ಚಿಕ್ಕೋರು ದೊಡ್ಡೋರಾಗಲಿ ಮನ್ಸ ಗೌರವ ಕೊಡಬೇಕು. ಹಣ ಆಸ್ತಿ ಇದ್ರೆ ಚಾಪೆ ಸುತ್ತಿ ಬಿಟ್ಟೊಯ್ತೀವಿ. ಚಿಕ್ಕೋರು ದೊಡ್ಡೋರಾದ್ರೂ ಮನ್ಸ ಬೆಲೆ ಕೊಡಬೇಕು. ಹಣ ಆಸ್ತಿನೂ ತಗೊಂಡೋಗಲ್ಲ. ಸಾಪೆ ಸುತ್ತ ಬಿಟ್ಟೊಯ್ತೀವಿ. ಇರೋನು ತಿಂತಾನೆ, ಇಲ್ದ ನಿರ್ತಾನೆ. ಹಣ ಆಸ್ತಿ ನೋಡ್ಕೊಂಡು ನಮ್ಮಿಂದ ಯಾರೂ ಬರಲ್ಲ. ಪ್ರೀತಿ ವಿಶ್ವಾಸ ನಮ್ ನುಡಿಕೊಂಡು ಬರೋದು ಏಸ ಏಸ. ಯಾರಿಗಾದ್ರೂ ಇರಸ್ತೀಸ ಒಳ್ಳೇದು ಮಾಡು. ಹಣ ಆಸ್ತಿ ಇದ್ದೇನು ಹೊತ್ಕೊಂಡೋಗಲ್ಲ. ಒಳ್ಳೆ ಗುಣ ಇದ್ರೆ ನಿನ್ನಿಂದ ಸಾವಿರ ಕೋಟಿ ಜನ. ಚಿಕ್ಕೋರು ದೊಡ್ಡವರಾಗ್ಲಿ ಬೆಲೆ ಕೊಡಬೇಕು ಮನ್ಸ. ಚಿಕ್ಕೋರು ದೊಡ್ಡವರಾಗ್ಲಿ ಬೆಲೆ ಕೊಡಬೇಕು ಮನ್ಸ.